ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ವಿಶೇಷ ಏನಂದರೆ, ಇವತ್ತು ನಮಗೊಂದು ಪ್ರೋಗ್ರಾಮ್ ಇತ್ತು. ನಮ್ಮ ಡ್ಯಾನ್ಸ್ ಕ್ಲಾಸಲ್ಲಿ ದೇವರಿಗೆ ದೀಪ ಇಟ್ಟು, ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ನಾವು ಹೊರಟದ್ದು ಬಿ ಸಿ ರೋಡು ಸರ್ಕಲ್ ಹತ್ತಿರ ಇರುವ ಬಂಟ್ವಾಳ ಫೆಸ್ಟ್ ಪ್ರೋಗ್ರಾಮ್ಗೆ. ನಮ್ಮ ಡಾನ್ಸ್ ಕ್ಲಾಸ್ ವತಿಯಿಂದ ನಮಗೆ ಇಲ್ಲಿ ಒಂದು ಪ್ರೋಗ್ರಾಮ್ ಇತ್ತು. ಈ ಪ್ರೋಗ್ರಾಮಲ್ಲಿ ಏನೆಲ್ಲ ಆಯಿತು, ನಮ್ಮ ಸ್ಟೂಡೆಂಟ್ ಎಷ್ಟು ಎಂಟರ್ಟೈನ್ಮೆಂಟ್ ಮಾಡಿದರು, ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದರು ಅನ್ನೋದನ್ನ ನೋಡ್ಕೊಂಡು ಬರೋಣ.
ಸುಳ್ಯದ ಒಂದು ಪುಗಾರ್ತದ dance team, Stepzone Dance Team Mogarnad.
Full ಡಾನ್ಸ್ನ ಕ್ಲಿಪ್ಸ್ನ ನಾವು ಇನ್ನೊಂದು ಲಾಗಲ್ಲಿ ಅಪ್ಲೋಡ್ ಮಾಡ್ತೇವೆ ಅಂತ ಹೇಳ್ತಾ, ಎಕ್ಸಿಬಿಷನ್ ಒಳಗೆ ನಮ್ಮ ಸ್ಟೂಡೆಂಟ್ ಏನೆಲ್ಲ ಮಾಡಿದರು, ಎಷ್ಟು ಖುಷಿಯಾಗಿದ್ದರು ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ.
ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.